Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲರಂತ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡುವ. ಇವತ್ತು ಸೋಮವಾರ, ಸೋಮವಾರ ಸಂತೆ. ಹಾಗೆ ಮೀನು ತಗೊಂಡು ಸಂತೆಯಲ್ಲಿ ಸ್ವಲ್ಪ ಧನಿಯಾ ಕಾಳು ಮತ್ತು ತರಕಾರಿ ಬೇಕಿತ್ತು, ಅದನ್ನೆಲ್ಲ ತಗೊಂಡು ಬರುವ ಅಂತ ಹೋಗಲಿಕ್ಕೆ ರೆಡಿಯಾಗಿದ್ದೀನಿ. ಶೌರ್ಯನ ಸ್ನಾನ ಮಾಡಿಸಿ ಮಲಗಿಸಿದ್ದೀನಿ. ಏನೋ ಒಂಥರ ಸುಸ್ತಪ್ಪ ಇವತ್ತು ನನಗೆ, ಒಂದು ಸ್ವಲ್ಪ ನಿಂತ್ಕೊಂಡು ಮಾತಾಡಲಿಕ್ಕೂ ಆಗ್ತಾಯಿಲ್ಲ. ಯಾರು ಹೋಗಿ ಬರ್ತಾರೇನೋ ಅನಿಸ್ತಾ ಇತ್ತು, ಅಷ್ಟು ಒಂಥರ ನಿಶಕ್ತಿ ಆಗ್ತಾಯಿತ್ತು. ಇನ್ನು ಬೇಗ ಹೋಗಿ ಪಟ್ಟ ಬರ್ತೀನಿ. ಮತ್ತು ಅಂಗಡಿಗೆ ಹೋಗಿ ಬಂದ ವ್ಲಾಗ್ನೇ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಅಂದರೆ ಬಂದು ಮೀನು ಕೊಚ್ಚಿ ಸಾರು ಮಾಡಿ ಊಟ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಮಲ್ಕೊಂಡೆ. ಎಂತ ಅದು ಅಲ್ಲೇ ಇಡೀನಿ, ಮಳೆಗಾಲಕ್ಕೆ ಹಾಸಕ್ಕೆ ಬೇಕು. ಹಾಗೆ ಈಗ ಅಂಗನವಾಡಿಗೆ ಹೋಗಿ ಸ್ವಲ್ಪ ಶೌರ್ಯನ ಫುಡ್ಡೆಲ್ಲ ತಗೊಂಡು ಬಂದೆ. ಹಾಗೆ ಈ ಸಲ ಬೇರೆ ಏನೋ ಕೊಟ್ಟಿದ್ದಾರೆ, ಒಂದು ಸ್ವಲ್ಪ ಕಿಚಡಿ ಥರದೇನೋ, ಅಂದರೆ ಇವನಿಗೆ ಕೊಟ್ಟದ್ದಲ್ಲ, ಅಂದರೆ ನನಗೆ ಟೇಸ್ಟ್ ಮಾಡು ಟ್ರೈ ಮಾಡಲಿಕ್ಕೆ ಕೊಟ್ಟಿದ್ದಾರೆ. ಟ್ರೈ ಮಾಡಬೇಕು, ಹೇಗೆ ಬಂತಂತ ನೋಡಬೇಕು. ಇನ್ನು ಒಂಥರ ಮೋಡ, ಮಳೆ ಬರೋ ಥರ ಅನಿಸುತ್ತೆ, ಹನಿ ಹನಿ ಬರ್ತಾ ಉಂಟು. ಇವತ್ತೇ ಸಂತು ಬರ್ತೆ ಅಂತ ಹೇಳಿದ್ರು, ಗೊತ್ತಿಲ್ಲ. ಬಂದರೆ ನಾನು ವ್ಲಾಗ್ನಲ್ಲಿ ಶೇರ್ ಮಾಡಲಿಕ್ಕಾಗ್ತದೆ, ಶೇರ್ ಮಾಡಲಿಕ್ಕಾಗಿಲ್ಲ ಅಂದರೆ ಸಣ್ಣ ಪಿಕ್ಕಾದರೂ ಹಾಕ್ತೀನಿ. ನೋಡುವ ಏನಾಗ್ತದೆ ಅಂತ.
ನೆಕ್ಸ್ಟ್ ಡೇ ವ್ಲಾಗ್ ನಿನ್ನೆ ಕಂಟಿನ್ಯೂ ಮಾಡಿರಲಿಲ್ಲ. ನಿನ್ನೆ ಸಂತು ಬರಬೇಕಾದ್ರೆ 6:30 ಹಾಗಾಯಿತು. ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಗುಡುಗು ಮಿಂಚು ಸಿಡ್ಲೆಲ್ಲ ಇದ್ದಿತ್ತು, ಅದಕ್ಕೋಸ್ಕರ ವ್ಲಾಗ್ನೇ ಮಾಡಲಿಕ್ಕೆ ಆಗಲಿಲ್ಲ. ಇವಾಗ ಜಸ್ಟ್ ಹೋದ್ರು, ಇವಾಗ 11:30 ಆಯಿತು. ಜಸ್ಟ್ ಹೋದರು, 1 ಗಂಟೆಗೆ ಡ್ಯೂಟಿಗೆ ತಾಗ್ಲಿಕ್ಕೆ ಉಂಟು ಅವರಿಗೆ, ಹಾಗಾಗಿ ಹೋದ್ರು. ಹೋಗಬೇಕಾದ್ರೆ ಒಂದು ಸಣ್ಣ ಕ್ಲಿಪ್ಪಿಂಗ್ ತೆಗೆದಿದ್ದೀನಿ. ನನಗೆ ಅವ್ರ ಜೊತೆ ಅಷ್ಟೇ ವೀಡಿಯೋ ಮಾಡೋಕ್ಕಾಗೋದು, ಯಾಕಂದರೆ ಅವರ ವ್ಲಾಗಿಗೆಲ್ಲ ಹೆಚ್ಚು ಬರೋದಿಲ್ಲ. ಅಷ್ಟು ಬರೋದೇ ನನ್ನ ಪುಣ್ಯ. ಹೋಗಬೇಕಾದ್ರೆ ಒಂದು ಸ್ವಲ್ಪ ಮುಖ ತೋರಿಸೋದೇ ನನ್ನ ಪುಣ್ಯ. ಅಷ್ಟೆಲ್ಲ ಬರೋದಿಲ್ಲ ಅವರು, ಯಾಕಂದರೆ ಅಲ್ಲಿ ಹುಡುಗರ ಮಕ್ಕಳೆಲ್ಲ ಇರ್ತಾರಲ್ಲ ಹೋಟ್ಲಲ್ಲಿ, ಅವರೆಲ್ಲ ಸ್ವಲ್ಪ ಚೇಷ್ಟೆ ಮಾಡ್ತಾರೆ. ನಿನ್ನೆ ನಾನು ನೋಡಿದೆ ವೀಡಿಯೋದಲ್ಲಿ, ಆ ರೀತಿ ಹುಡುಗರಂದ್ರೆ ಇರುತ್ತಲ್ಲ ಚೇಷ್ಟೆ ಎಲ್ಲ ಮಾಡ್ತಾರೆ, ಅದಕ್ಕೋಸ್ಕರ ಅಷ್ಟು ಬರೋದಿಲ್ಲ ಅವರು ವ್ಲಾಗಿಗೆ. ಎಷ್ಟು ಬಂದರೂ ಅಷ್ಟನ್ನು ನಾನು ತೋರಿಸಿದ್ದೀನಿ. ಇವತ್ತು ತಿಂಡಿ ಬಂದು ನಾನು ಅದೇ ಅಂಗನವಾಡಿಯಲ್ಲಿ ಕೊಟ್ಟಿರೋದು ಒಂಥರ ಅಕ್ಕಿ ಥರ ಕಿಚಡಿ, ಅದನ್ನು ಮಾಡಿದೆ. ಚೆನ್ನಾಗೇ ಇತ್ತು, ಸ್ವಲ್ಪ ಕಹಿ ಇತ್ತು ಅಷ್ಟೇ, ಮತ್ತು ಚೆನ್ನಾಗೇ ಇತ್ತು, ನಾವು ಅದನ್ನೇ ತಿಂದ್ವಿ. ಇನ್ನು ಸಾರು ನಿನ್ನೆದು ಮೀನು ಸಾರು ಉಂಟು, ಹಾಗಾಗಿ ಸಾರು ಕೆಲಸ ಒಂದಿಲ್ಲ. ಇನ್ನು ಮೇಲೆ ಸ್ವಲ್ಪ ಕ್ಲೀನ್ ಮಾಡ್ತಾ ಇತ್ತು, ಮೊನ್ನೆ ಅರ್ಧಂಬರ್ಧ ಆಯ್ತಲ್ಲ, ಅದನ್ನೆಲ್ಲ ಚೆಕ್ ಮಾಡ್ತಾ ಇತ್ತು. ಇಲ್ಲಿ ಬೆಂಕಿ ಎಲ್ಲ ಹಾಕಿ ಬಂದೆ ನಾನು ಒಂದು ಸ್ವಲ್ಪ ಸುಡು ಮಣ್ಣು. ಇನ್ನು ಬನ್ನಿ ಹೋಗುವ. ಇಲ್ಲಿ ನೋಡ್ಬೋದು, ಈ ರೀತಿ ಒಂದು ಆದಷ್ಟು ಎಷ್ಟಾಗುತ್ತೆ ಅಷ್ಟನ್ನು ಕ್ಲೀನ್ ಮಾಡಿದ್ದೀವಿ ನಾನು ಮಾಯಿ ಸೇರಿ. ಇದೆಲ್ಲ ಎಂಥ ಕಾಯಿ ಸಿಪ್ಪಿ ಹಾಗೆ, ಮತ್ತು ಆ ಕಡೆ ಕ್ಲೀನ್ ಮಾಡಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಹುಲ್ಲೆಲ್ಲ ಕೂಡಿದ್ದಲ್ಲ, ಹಾಗಾಗಿ ಒಂದಷ್ಟು ಕ್ಲೀನ್ ಮಾಡಿದ್ದೀವಿ. ಕ್ಲೀನ್ ಮಾಡೋದನ್ನ ತೋರಿಸ್ತೀನಿ ಅಂದದ್ದು ಯಾವಾಗಲೂ, ನಿಮ್ಗೆ ಇವಾಗ ತೋರಿಸ್ತಾ ಇರೋದು ಎಷ್ಟೊತ್ತಿಗೂ ಅಂದರೆ ಇವಾಗ ಗಂಟೆ 3:30 ಆಯಿತು. 3:30 ಆಯಿತು. ಮಾಯಿ ಹೊರಟ್ರು, ಈಗ ಮನೆಗೆ ಹೋಗ್ತೀನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಅವ್ರನ್ನ ಸ್ವಲ್ಪ ಅಲ್ಲರಿ ಬಿಟ್ಟು ಬರುವ ಅಂತ ಹೋಗಬೇಕು. ಹಾಗೆ ಕಾಯಿನೆಲ್ಲ ಅಮ್ಮ ಹಾಕಿ ಬಂದ್ಲು ಅಂಗಡಿಗೆ, ಜಸ್ಟ್ ಇವಾಗ ಹಾಕಿ ಬಂದ್ಲು. ಇನ್ನು ಅಮ್ಮ ಶೌರ್ಯನ ನೋಡ್ಕೊತಾಳೆ, ಅಷ್ಟರೊಳಗೆ ನಾನು ಮಾಯಿನ ಬಿಟ್ಟು ಬರಬೇಕು. ಮತ್ತು ನಂದು ಇವತ್ತು ಬ್ಲೌಸ್ ಕೊಡ್ತೆ ಅಂತ ಹೇಳಿದ್ರು, ಕೊಟ್ಟರೆ ಎಲ್ಲ ತೊಗೊಂಡು ಬರ್ತೀನಿ. ಶೌರ್ಯ ನೋಡಿ JCB ಆಡ್ತಾ ಇದ್ದಾನೆ. ಅವನಿಗೆ ನಿನ್ನೆ ಮತ್ತೊಂದು JCB ತಂದಿದ್ದಾರೆ ಸಂತು. ಹೊಸ JCBಯಲ್ಲಿ ಇಟ್ಟೆ ಮಗನೇ, ತೋರ್ಸು ಮಗ ಹೊಸ JCB. ಅದು ಹೊಸದಲ್ಲ, ಹೊಸದು ತಗೊಂಡು ಬಾ, ತಗೊಂಡು ಬಾ, ತೋರ್ಸ. ಅಲ್ಲಿ ಕತ್ಲಿ ಇತ್ತು, ತೋರ್ಸಿಲ್ ತಕ ಬಾ.
ಕಾಣಿಸ್ತಿಲ್ಲ, ಲೈಟ್ ಹಾಕ್ತಾರೆ. ತೋರ್ಸ್ ಮಗ. ಅಲ್ಲಿ ನೋಡಿ, ಅವ್ನು ಇಟ್ಕೊಂಡಿದ್ದಾನೆ ನೋಡಿ, ಅದೇ 200 ರೂಪಾಯಿ ಅಂತೆ ಅದಕ್ಕೆ. ರೆಡಿ ಆಗಿದ್ದೀನಿ. ಹಾಗೆ ಶೌರ್ಯ ಕೂಡ ಬರ್ತೇನೆ ಅಂತ ಹೇಳ್ತಾ ಇದ್ದ. ಡ್ರೆಸ್ ಎಲ್ಲ ತಂದು ಇಟ್ಕೊಂಡಿದ್ದಾನೆ ನೋಡಿ. ನಾನು ಹೇಳ್ತಾ ಇದ್ದೆ, ಎಲ್ಲಿಗೆ ಹೋತಿಲ್ಲ ಶೌರ್ಯ, ನಾನು ಹೀಗೆ ಡಾನ್ಸ್ ಮಾಡೋದು ಅಂತ ಹೇಳಿದೆ. ಅದಕ್ಕೆ ಅವನ ಹತ್ರ ಡಾನ್ಸ್ ಮಾಡು ಡಾನ್ಸ್ ಮಾಡು ಅಂತ ಹೇಳ್ತಾ ಇದ್ದ. ಅದಕ್ಕೆ ಮೇಲ್ ಕೂರಿಸಿ ಇಟ್ಟಿದ್ದೆ ನೋಡಿ ನೋಡಿ ಅವನ್ನ. ಹಾಗೆ ಅಮ್ಮ ಹಾಲು ಕೊಡ್ಲಿಕ್ಕೆ ಹೋಗಿದ್ದಾಳೆ, ಅವಳಿಗೋಸ್ಕರ ವೆಯ್ಟ್ ಮಾಡ್ತಾ ಇತ್ತು. ಹಾಗೆ ಬನ್ನಿ, ನನ್ನ ಮಾಯಿನ ತೋರಿಸ್ತೀನಿ. ಇವರೇ ನನ್ನ ಸಣ್ಣ ಮಾಯಿ. ಇವತ್ತಿಗೆ ಎಷ್ಟು 13 ದಿನ ಆಯ್ತು ಅವ್ರು ಇದ್ದು. ಹೇಗೆ 13 ದಿನ ಕಳೆದೋಯ್ತಂತಲೇ ಗೊತ್ತಾಯಿಲ್ಲ. ಇರಲಿ. ಮತ್ತು ತುಂಬಾ ಮೋಡ ಉಂಟು, ಬೇಗ ಹೋಗಿ ಬಿಟ್ಟು ಬರಬೇಕು. ಗಂಟೆ ಇವಾಗ 4:30 ಆಯಿತು. ಬೇಗ ಹೋಗಿ ಬಿಟ್ಟು ಹಾಗೆ ಬ್ಲೌಸ್ ಏನಾಯ್ತಂತ ನೋಡಿ ಬರಬೇಕು. ತಂದರೆ ನಾನು ಇದರಲ್ಲಿ ಶೇರ್ ಮಾಡ್ತೀನಿ, ನೋಡುವ. ನೋಡಿ, ನನ್ನ ಶೌರ್ಯನೂ ನನ್ನ ಜೊತೆ ಬರ್ತಾ ಇದ್ದಾನೆ. ಅವನು ನನಗೆ ಹೋಗಲಿಕ್ಕೆ ಬಿಡಲಿಲ್ಲ, ಮರಕ್ತಾ ಇದ್ದೆ, ಅದಕ್ಕೋಸ್ಕರ ಅವನನ್ನು ಕರ್ಕೊಂಡು ಹೋಗ್ತಾ ಇದ್ದೆ ನಾನು. ಅವನಿಗೂ ಬೇಜಾರಾಗುತ್ತಲ್ಲ ಮನೆಯಲ್ಲಿ ಕೂತ್ಕೊಂಡು, ಹಾಗಾಗಿ ಒಂದು ರೌಂಡ್ ಹೋಗಿ ಏನಾದರೂ ತಿನ್ನಿಸ್ಕೊಂಡು ಬರಬೇಕು. ಶೌರ್ಯ ಇಲ್ಲಿ ಹಾಯ್ ಮಾಡು, ಹಾಯ್ ಮಾಡಿ ಕಂದ, ಹಾಯ್ ಮಾಡಿ. ಮಾಡೋದಿಲ್ಲ ಎಂತಕ್ಕೆ? ಅಷ್ಟು ಇವಾಗ ಮನೆಗೆ ಬಂದೆ. ಬರಬೇಕಾದ್ರೆ ಗೋಂಡೆ ಮೀನು ತಗೊಂಡು ಬಂದೆ. ಇದು 100 ರೂಪಾಯಿಗೆ 4. ಇನ್ನು ಇದು ನನಗೆ ಎಲ್ಲ ಮೀನು ಕೊಚ್ಚಲಿಕ್ಕೆ ಬರ್ತದೆ, ಗೋಂಡೆ ಮೀನು ಕೊಚ್ಚಲಿಕ್ಕೆ ಬರುವುದಿಲ್ಲ. ಅಮ್ಮ ಬಂದು ಕೊಚ್ಚಬೇಕಿನ್ನು ಫ್ರೈ ಮಾಡುವ ಅಂತ. ಸಾಕಾಯ್ತು. ಹಾಗೆ ನನಗೊಂದು ಇಷ್ಟವಾದ ಕೇಕ್, ನನಗೆ ಕೇಕ್ ಅಂದರೆ ತುಂಬ ಇಷ್ಟ. ಇದೊಂದು 5 ರೂಪಾಯಿಗೆ ತಗೊಂಡು ಬಂದೆ. ಸಿಕ್ಕಾಪಟ್ಟೆನೇ ಸುಸ್ತಾಗೋದೆ ನಾನು. ಶೌರ್ಯನ ಯಾಕಾರು ಎತ್ಕೊಂಡು ಹೋದೆ ಅನಿಸ್ತು. ಒಂದು ಲೆಕ್ಕದಲ್ಲಿ ಅವನಿಗೆ ಹೊಟ್ಟೆ ಎಲ್ಲ ತುಂಬಿಡ್ತೀನಿ. ನಮ್ಮ ನೈಟ್ ಊಟ ಮಾಡಲಿಲ್ಲ ಅಂದ್ರೆ ನನಗೇನು ಟೆನ್ಷನ್ ಇಲ್ಲ. ಚೆನ್ನಾಗಿಲ್ಲ ಮಗ, ಚೆನ್ನಾಗಿಲ್ಲ. ಅಮ್ಮ ತಿನ್ನೋದ ಅಮ್ಮ. ಅವನು ಒಂದೊಂದು ಕಡೆ ನಡೀತಿದ್ದ, ಅಂದರೆ ಬೈಲ್ ಕಡೆ ನಡೀತಿದ್ದ. ರೋಡ್ ಕಡೆ ಅವನಿಗೆ ನಡ್ಸ್ಲಿಕ್ಕೆ ಭಯ ಆಗ್ತಿತ್ತು ನನಗೆ. ಅವನು ನಡೋದ್ಕಿಂತ ಹೆಚ್ಚಾಗಿ ಓಡೋದು ಜಾಸ್ತಿ, ಹಾಗಾಗಿ ಅವ್ನು ಎತ್ಕೊಂಡೇ ಹೋದೆ. ನಂಗಂತೂ ಸುಸ್ತಾಗ್ಬಿಡ್ತು, ಮೈಕೆಲ್ಲ ನೋವು ಬರ್ತಾ ಉಂಟು. ಇನ್ನು ಸ್ನಾನ ಮಾಡ್ಲಿಕ್ಕೆ ಬಿಸಿನೀರು ಕಾಯಿಸ್ಲಿಕ್ಕೆ ಉಂಟು. ಆಲ್ರೆಡಿ ಗಂಟೆ 6:30 ಆಯಿತು. ಹಾಗೆ ಬ್ಲೌಸ್ ಆಯ್ತು ನಂದು. ಹಾಗೆ ಇವನು ಎತ್ಕೊಂಡು ಅದನ್ನೆಲ್ಲ ತರ್ಲಿಕ್ಕೆ ಆಗೋದಿಲ್ಲ ಅಂದ್ಕೊಂಡು ನಾನು ನಾಳೆ ತಗೊಳ್ತೀನಿ ಅಂತ ಹೇಳಿ ಬಿಟ್ಟು ಬಂದೆ. ನಾಳೆ ಅಮ್ಮನ ಹತ್ರ ಪೇಟೆಗೆ ಹೋದಾಗ ತರ್ಲಿಕ್ಕೆ ಹೇಳಬೇಕು ಅಷ್ಟೇ. ಹಾಗೆ ನಾವು ಸ್ವಲ್ಪ ಫ್ರೈಡ್ ರೈಸ್ ತಿನ್ಕೊಬಂದು, ನನಗೆ ತಿನ್ನೋ ಐಡಿಯಾ ಇರಲಿಲ್ಲ. ಅಲ್ಲಿಗೆ ಹೋದ್ಮೇಲೆ ಶೌರ್ಯನೇ ಫ್ರೈಡ್ ರೈಸ್ ಬೇಕಂತ ಹೇಳ್ದ. ಮತ್ತು ಫ್ರೈಡ್ ರೈಸ್ ತಿಂದು ಅವನೊಂದು ಸ್ವಲ್ಪ ತಿಂದ. ಅವನ ಹೊಟ್ಟೆಲ್ಲ ಇವಾಗ ಫುಲ್ ಪ್ಯಾಕ್ ಆಯಿತು. ನಡ್ಲಿ ವಾಪಸ್ ಬಪ್ಪತ್ತಿಗೆ ಬೈಲಾಗೆ ನಡುಕಾತಿಲ್ಲ ಅಂತ, ಹೊಟ್ಟೆ ನೋವು ಬತ್ತು ನಡುಕಾತಿಲ್ಲ ಅಂತ ಹೇಳ್ತಾನೆ ನೋಡಿ. ಇವನೇ ಹೇಳೋದೆಲ್ಲ, ಹೊಟ್ಟೆ ನೋವು ಬರುತ್ತಂತೆ ಅವನಿಗೆ ನಡೆದ್ರೆ ಬೈಲಾಗೆ.
ಅವನೇನು ಸಾಧಾರಣ ಇಲ್ಲ, ಕೋಪತಿ ಮಾತ್ರ ನಡೀತೆ ಅಂತ. ಯಾಕಂದರೆ ನಾವು ಬಿಟ್ಟು ಹೋಗ್ತೀವಲ್ಲ, ಬರಬೇಕಾದ್ರೆ ಹೇಗೋ ಮನೆಗೆ ಬಪ್ಪುದಲ್ಲ, ಹಾಗಾಗಿ ಅವ್ನು ನಡುವುದಿಲ್ಲ, ಹಠ ಮಾಡೋದು ಜಾಸ್ತಿ. ಇವಾಗ JCB ಆಡ್ತಾ ಇದ್ದ ನೋಡಿ. ಇನ್ನು ಸ್ನಾನ ಮಾಡಿಕೊಂಡು ಬಿಸಿನೀರು ಕಾಯಿಸಿ ಮತ್ತು ಬಟ್ಟೆನೆಲ್ಲ ಮಡಚಿ ಪಾತ್ರೆ ಎಲ್ಲ ಹೊರಗಡೆ ಉಂಟು, ಅದನ್ನೆಲ್ಲ ಒಳಗೆ ತಂದಿಡಬೇಕು. ಮತ್ತು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡುವ ಅಂತ. ಈ ಬ್ಲೌಸ್ ಡಿಸೈನ್ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ಲಿಕ್ಕೆ ಆಗ್ತದೆ ನೋಡ್ತೀನಿ. ಚೆನ್ನಾಗಿ ಹೊಲಿದಿದ್ದಾರೆ, ನನಗೆ ಇಷ್ಟ ಆಯಿತು. ನನ್ನ ಫ್ರೆಂಡೇ ಹೊಲಿದಿರೋದು. ಅವರಿಗೆ ಬೈದ್ಬಿಟ್ಟು ಹೇಳಿದ್ದೀನಿ, ಏನಾದರೂ ಚೆನ್ನಾಗಿ ಹೊಲಿಲಿಲ್ಲ ಅಂದರೆ ನಾನು ವ್ಲಾಗಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ತುಂಬ ಚೆನ್ನಾಗಿ ಹೊಲಿದಿದ್ದಾರೆ. ಹಾಗೆ ನಾನೊಂದು ಟ್ರೈಪಾಡ್ ತಗೊಂಡೆ ನೋಡಿ ನಿನ್ನೆ, ಟ್ರೈಪಾಡ್ ಸ್ಟ್ಯಾಂಡ್. ಅದು ವ್ಲಾಗ್ ಮಾಡಲಿಕ್ಕೆ ಮಾತ್ರ ಆಗ್ತದೆ, ಏನಂತಾರೆ ರೀಲ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದು ಹೀಗೆ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ, ಹೀಗೆ ಉದ್ದ ನಿಲ್ಲಿಸ್ಲಿಕ್ಕೆ ಆಗೋದಿಲ್ಲ, ಅಗಲ ನಿಲ್ಲಿಸ್ಲಿಕ್ಕೆ ಮಾತ್ರ ಆಗ್ತದೆ. ವ್ಲಾಗ್ ಮಾಡ್ಲಿಕ್ಕೆ ಕರೆಕ್ಟ್ ಇತ್ತದು, ರೀಲ್ಸ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಅದರದ್ದೊಂದು ಏನಂತಾರೆ ಹೋಲ್ಡರ್ ಅಂತ ನೋಡಿ, ಅದನ್ನು ನಾನು ಬೇರೆದನ್ನ ಮತ್ತೆ ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡಿದ್ದೀನಿ. ಯಾಕಂದರೆ ನನಗೆ ರೀಲ್ಸಿಗೂ ಬೇಕಿತ್ತು, ಹಾಗೆ ವ್ಲಾಗಿಗೂ ಬೇಕಿತ್ತಂತ ತಂದಿರೋದು. ತೋರಿಸ್ತೀನಿ ಬನ್ನಿ. ಉಂಟು ನೋಡಿ, ಈ ರೀತಿ ಇಡ್ಲಿಕ್ಕೆ ಮಾತ್ರ ಆಗ್ತದೆ, ವ್ಲಾಗ್ ಮಾಡ್ಲಿಕ್ಕೆ ಆಗ್ತದೆ, ಇದನ್ನು ತಿರ್ಸ್ಲಿಕ್ಕೆ ಆಗೋದಿಲ್ಲ. ಇದನ್ನು ಈ ಥರ ಕೊಟ್ಟಿನಿ ನೋಡಿ, ಈ ನಿಮ್ಮ ಕಡೆ ಇಟ್ಟುಬಿಟ್ಟು ತೋರಿಸ್ತೀನಿ ನೋಡಿ. ಇದೇನಿದೆ ಇದು ಇಲ್ಲಿ ಕೊಟ್ಟಿದ್ರೆ ಇದನ್ನು ಹೀಗೆ ತಿರ್ಸ್ಲಿಕ್ಕೆ ಆಗ್ತೈತಿ, ಇಲ್ಲಿ ಸ್ಕ್ರೂನ ಫಿಟ್ ಮಾಡ್ಲಿಕ್ಕೆ ಆಗ್ತೈತಿ ಇಲ್ಲಿ ಕೊಟ್ಟಿದ್ರೆ. ಇದು ಮೇಲೆ ಕೊಟ್ಟಿದ್ದಾರೆ ಮತ್ತು ಇಲ್ಲೊಂದು ಕೆಳಗಡೆ ಕೊಟ್ಟಿದ್ದಾರೆ. ಇದರಲ್ಲಿ ರೀಲ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ರೀಲ್ಸ್ ಮಾಡಬೇಕಾದ್ರೆ ಸ್ಟ್ರೈಟಾಗಿ ನಿಲ್ಲಿಸ್ಬೇಕಲ್ಲ, ಆಗೋದಿಲ್ಲ. ಇದು ವ್ಲಾಗ್ ಮಾಡ್ಲಿಕ್ಕೆ ಕರೆಕ್ಟ್ ಇತ್ತು, ಅದಕ್ಕೋಸ್ಕರ ಜಸ್ಟ್ ಬರೀ ಇದೇ ಒಂದು ಹೋಲ್ಡರ್ನ ಬುಕ್ ಮಾಡಿದ್ದೀನಿ. ಬರೀ ಒಂದು ಹೋಲ್ಡರ್ಗೆ ಇಷ್ಟಕ್ಕೆ ಎಷ್ಟು 220 ರೂಪಾಯಿ ಇತ್ತು. ಬರ್ಬೋದು, ಇನ್ನು 9ನೇ ತಾರೀಕಿಗೆ ಬರುತ್ತೆ ಡೆಲಿವರಿ. ಒಂದಕ್ಕೆ ಎರಡು ಕೆಲಸ ಆಯ್ತು ನೋಡಿ. ಅದ್ರ ಬದಲು ದೊಡ್ಡದೇ ಚೆನ್ನಾಗಿರೋದನ್ನೇ ತಗೊಂಡಿದ್ರೆ ಇಷ್ಟ ಆಗ್ತಾ ಇರಲಿಲ್ವೇನೋ. ಹೀಗುಂಟು ನೋಡಿದ್ರಲ್ಲ, ಒಂದಕ್ಕೆ ಎರಡು ಕೆಲಸ ಆಯ್ತು. ಇದ್ರ ಬದಲು ಸ್ವಲ್ಪ ಚೆನ್ನಾಗಿರೋದನ್ನೇ ನೋಡಿ ತಗೊಂಡಿದ್ರೆ ಒಳ್ಳೆ ಆಗ್ತಿತ್ತು. ನಾನು ರೀಲ್ಸಿಗೂ ವ್ಲಾಗಿಗೂ ಎರಡಕ್ಕೂ ಹೆಲ್ಪ್ ಆಗುತ್ತೆ ಅಂದ್ಕೊಂಡೆ. ನಾನು ಅದನ್ನು ಚೆಕ್ ಮಾಡಿರಲಿಲ್ಲ, ಬಂದಮೇಲೆ ಚೆಕ್ ಮಾಡಿದೆ. ಪರವಾಗಿಲ್ಲ, ಏನು ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ ಏನಾ. ಮತ್ತು ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ತಮ್ಮೆಲ್ಲರಿಗೂ ನನ್ನ ವ್ಲಾಗ್ ನೋಡಿ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಮತ್ತು ನಾಳಿನ ವ್ಲಾಗ್ನಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.